ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಸ್ಯಾಟರ್ಡೇ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಕೆಲವೊಂದು ಇಷ್ಟು ಕಂಟೆಸ್ಟೆಂಟ್ಸ್ಗೆ ಕ್ಲಾಸ್ ತಗೊಂಡ್ರು. ಇನ್ನು ಸಂಡೇ ಎಪಿಸೋಡ್ನಲ್ಲಿ ಅದೊಂದು ಫನ್ ಫಿಲ್ಡ್ ಎಪಿಸೋಡ್, ಇದರ ಜೊತೆಗೆ ಒಂದು ಮಡಿಕೆ ಒಡೆಯುವಂತಹ ಒಂದು ಆಕ್ಟಿವಿಟಿ ಇತ್ತು. ಹಾಗೆ ಫಾಲ್ಸ್ ಎಲಿಮಿನೇಷನ್ ಅಥವಾ ಫಾಲ್ಸ್ ನಾಮಿನೇಷನ್ ಕೂಡ ಒಂದು ರೀತಿ ಒಂದು ಸಣ್ಣ ಝಲಕನ್ನು ಎಲ್ಲ ಕಂಟೆಸ್ಟೆಂಟ್ಸ್ಗೂ ಬಿಗ್ ಬಾಸ್ ಕಡೆಯಿಂದ ಸಿಕ್ತು. ಎಸ್, ಇದೆಲ್ಲದರ ಬಗ್ಗೆ ಇವತ್ತು ಮಾತಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ವೀಕೆಂಡ್ ಎಪಿಸೋಡ್ಸ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂಥ ಗೆಸ್ಟ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ ರಘುವೀರ್ ಇದ್ದಾರೆ. Hello ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
Yes, so ವೀಕೆಂಡಲ್ಲಿ ಒಂದು ರೀತಿ ಒಳ್ಳೆ ಧಮಾಕ ಇತ್ತು. ಅಂದರೆ ಸ್ಯಾಟರ್ಡೆ ಒಂದು ಫನ್, ಅಂದರೆ ಕಿಚ್ಚನ ಪಂಚಾಯತಿ ಇತ್ತು, ಸಂಡೇ ಒಂದು ಫನ್ ಫೀಲ್ಡ್ ಎಪಿಸೋಡ್. ಮೊದಲಿಗೆ ಸುದೀಪ್ ಸರ್ ಲುಕ್ ಹೆಂಗಿತ್ತು 2 ದಿನ ಅಂತ?
ಅವ್ರ ಲುಕ್ ಅದೇ ಚೆನ್ನಾಗಿರುತ್ತೆ.
ಹ್ಮ್
ಅವರಿಗೆ ಆ ಒಂದು ಎಂಟ್ರಿನೇ ಖಡಕ್ಕಾಗಿ ಕೊಟ್ಟಿರ್ತಾರೆ.
ಹ್ಮ್
ಬಿಗ್ ಬಾಸಲ್ಲಿ ಸುದೀಪ್ ಎಷ್ಟು ವಾರ ಒಂದು ಕಡೆ ಆದರೆ ವಾರದ ಕಥೆಯಲ್ಲಿ ಕಿಚ್ಚ ಅವರು ಯಾವ ಲುಕ್ಕಲ್ಲಿ ಬರ್ತವ್ರೆ.
ಹ್ಮ್ ಅಂದರೆ ಎಷ್ಟೋ ಜನ ಇಡೀ ವಾರದ ಎಪಿಸೋಡ್ ನೋಡಿರಲ್ಲ, ವೀಕೆಂಡ್ ಎಪಿಸೋಡ್ ಮಾತ್ರ ನೋಡ್ತಾರೆ. ಹ್ಮ್ ಹ್ಮ್ ಹ್ಮ್
ಹೌದು, ಅವ್ರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಕ್ಲಾಸ್ ತಗೊಳ್ತಾರೆ, ವಾರದಲ್ಲಿ ಯಾರ್ಯಾರು ತಪ್ಪು ಮಾಡಿರ್ತಾರೆ, ಅವರನ್ನು ಯಾವ ರೀತಿ ಹೇಗೆ ತಿದ್ದುತ್ತಾರೆ ಅನ್ನೋದನ್ನು ಜನ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಆ ಒಂದು ಇದರಲ್ಲಿ ಚೆನ್ನಾಗಿ ಅವರು ನಡೆಸ್ಕೊಡ್ತಾರೆ.
ಹ್ಮ್
ಆ ಒಂದು ಇದರಲ್ಲಿ ಅವ್ರ ಲುಕ್ ನೋಡೋದೇ ಒಂಥರ ಖುಷಿ ಇರುತ್ತೆ. ಯಾಕಂದರೆ ಅವರು ಹಾಕೊಳ್ಳೋಂಥ ಶೈಲಿ, ಬಟ್ಟೆ ಶೈಲಿ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿನ್ನೆನೂ ಅದೇ ರೀತಿ ಚೆನ್ನಾಗಿತ್ತು. 2 ದಿನನೂ ಚೆನ್ನಾಗಿ ಡ್ರೆಸ್ ಮಾಡಿ ಬಂದಿದ್ರು.
ಹ್ಮ್
ಅವ್ರದ್ದೊಂದು ಲುಕ್ ಒಂದು ಸ್ವಲ್ಪ ಚೇಂಜ್ ಇದೆ.
ಹ್ಮ್
ಅಂದರೆ ಅವರು ಫಿಲ್ಮ್ಗೆ ಆ ರೀತಿ ಲುಕ್ನಲ್ಲಿದ್ದಾರೆ ಅನ್ಕೊತೀನಿ.
ಹ್ಮ್ ಹ್ಮ್ ಇನ್ನು ಸುದೀಪ್ ಸರ್ ಲುಕ್ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಗಿಲ್ಲಿ ಲುಕ್ ಕೂಡ ಚೇಂಜ್ ಆಗಿತ್ತು.
ಚೆನ್ನಾಗಿತ್ತು ಓವರಾಲ್ ಆಗಿ.
ಅಂದ್ರೆ ವೀಕ್ ಡೇಸ್ ಅಲ್ಲೇ ಬೇರೆ ತರ ಇದ್ರು ಗಿಲ್ಲಿ, ವೀಕೆಂಡ್ ಅಲ್ಲೇ ಕ್ಲೀನ್ ಕೃಷ್ಣಪ್ಪ ಆಗಿದ್ರು.
ಹೌದು ಹೌದು,
ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನಮಗಂತೂ ಖುಷಿಯಾಗಿತ್ತು. ಅವ್ರದ್ದೊಂದು ಕೆಲವೊಂದಿಷ್ಟು ಮೀಮ್ಸ್ಗಳು ಓಡಾಡ್ತಿದೆ, ಕೆಂಪೇಗೌಡ ಮೀಮ್ಸ್ ಅಂತ.
ಹ್ಮ್ ಹ್ಮ್
ಯಾಕಂದರೆ ಅವ್ರು ಆ ರೀತಿ ಚೆನ್ನಾಗಿ ಕಾಣ್ತಾ ಇದ್ರು ಕೆಂಪೇಗೌಡ ಸ್ಟೈಲಲ್ಲಿ, ಅದೇ ರೀತಿ ಮಿಂಚ್ತಾ ಇದ್ರು ಅವ್ರ, ಅದೇ ರೀತಿ ಅವರು ಆಟನೂ ಆಡ್ತಾ ಇದ್ರು.
ಹ್ಮ್
ಮತ್ತು ಕೆಲವೊಂದಿಷ್ಟು ಕಡೆ ಮಿಮಿಕ್ರಿ ಥರ ಮಾಡ್ತಿದ್ರು ಕೆಂಪೇಗೌಡ ಸ್ಟೈಲಲ್ಲಿ, ಅಥವಾ ಫಿಲ್ಮ್ ಯಾವುದೋ ಒಂದು ವಿಷಯನ ಇಟ್ಟುಕೊಂಡು ಚೆನ್ನಾಗಿ ಇದು ಮಾಡ್ತಿದ್ರು.
ಹ್ಮ್ ಹ್ಮ್
ಅಶ್ವಿನಿ ಅವ್ರನ್ನ ಕಾಡಿಸೋದಾಗಿರಲಿ ಚೆನ್ನಾಗಿತ್ತು.
ಹ್ಮ್
ಅದೇ ರೀತಿಯೂ ಅವರು ಈಗ ಪೂರ ಕ್ಲೀನ್ ಆಗಿ ಶೇವ್ ಮಾಡಿಕೊಂಡು, ಸುದೀಪ್ ಸರ್ ಅದ್ರ ಬಗ್ಗೆನೇ ನಿನ್ನೆ ಮಾತಾಡಿದ್ರು.
ಹ್ಮ್
ಯಾಕೆ ಕೆಲವೊಂದಿಷ್ಟು ಫೋಟೋಗಳನ್ನು ತೋರಿಸಿ ಅದಂತ ಎಂಟರ್ಟೈನಿಂಗ್ ಆಗಿತ್ತು, ಚೆನ್ನಾಗಿತ್ತು ಅವ್ರದ್ದು ಒಂದು ಲುಕ್.
ಹ್ಮ್ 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 ಇನ್ನು ಮೊನ್ನೆ ನಾವು ಈ ಬಗ್ಗೆ ಡಿಸ್ಕಸ್ ಮಾಡಿದ್ವಿ.
ಈಗ ಹೊಸ ಥರ ಗಿಲ್ಲಿನ ನೋಡ್ತಾ ಇದ್ದೇವೆ.
ಅಂದರೆ ಈ ಕಾಕ್ರೋಚ್ ಸುಧಿ ಅವರು ಒಂದು ವರ್ಡ್ನ ಯೂಸ್ ಮಾಡಿದ್ರು, ಅದ್ರ ಬಗ್ಗೆ ನಾವು ಸ್ಯಾಟರ್ಡೆ ಡಿಸ್ಕಸ್ ಮಾಡಿದ್ವಿ.
ಹೌದು
ಅದೇ ಥರ ಅದೇ ಸೇಮ್ ನೀವೇನು ಹೇಳಿದ್ರು ಅದೇ ಥರ ಸುದೀಪ್ ಸರ್ ಹೇಳಿದ್ರು.
ಹೌದು
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಕಾಕ್ರೋಚ್ ಸುಧಿ ಅವ್ರಿಗೆ?
ಹೌದು, ಖಂಡಿತ. ನನಗಂತೂ ಹೌದು, ಅಲ್ಲಿ ಖುಷಿ ಆಯಿತು ಸುದೀಪ್ ಸರ್ ಆ ಒಂದು ಸ್ಟ್ಯಾಂಡ್ ತಗೊಂಡಿರೋದಕ್ಕೆ. ಯಾಕಂದರೆ ಒಂದು ಹುಡುಗಿಗೆ ಆ ರೀತಿ ಪದಗಳನ್ನು ಬಳಸಿರೋದು ತಪ್ಪು ಅನ್ಕೊಂತೇನೆ.
ಜೊತೆಗೆ ಅವರೆಲ್ಲ ಅದ್ರ ಮೀನಿಂಗೇ ಗೊತ್ತಿಲ್ಲ, ಮೀನಿಂಗೇ ಗೊತ್ತಿಲ್ಲ ಅಂತಾರೆ. ಇದು ನಿಜ ಅನ್ಸುತ್ತೆ ನಿಮಗೆ?
ಇಲ್ಲ, ಗೊತ್ತಿತ್ತಲ್ಲ, ಅಲ್ಲಿ ಜಾನ್ವಿ ಅವರು ಒಪ್ಕೊಳ್ತಾರೆ, ನಮ್ಗೆ ಗೊತ್ತಿತ್ತು ಅದು ತಪ್ಪು, ಅದು ಬಳಸಬಾರ್ದು ಅನ್ನೋದು. ಏನು ಟೆಲಿವಿಷನಲ್ಲಿ ಆ ಒಂದು ಪದನ ಬಳಸಬಾರ್ದು ಅನ್ನೋ ಒಂದು ಇವ್ರಿಗೆ ಗೊತ್ತಿರುತ್ತೆ. ಯಾಕಂದರೆ ಜಾನ್ವಿ ಅವರಿಗೆ ಅವರಿಗೆಲ್ಲ ತಿಳ್ಕೊಂಡೇ ಹೋಗಿರ್ತಾರೆ. ಅದೇ ಒಂದು ರೀತಿಯಲ್ಲಿ ಅಶ್ವಿನಿ ಅವರಿಗೆ ಅದೇ ಸುದೀಪ್ ಸರ್ ಏನು ಹೇಳ್ತಾರೆ ಅಂದರೆ, ಯಮ್ಮ ಅಂತ ಹೇಳೋ ಪದನೇ ನಿಮ್ಗೆ ಆಗಲ್ಲ, ಅಂದರೆ ಈ ಒಂದು ಪದ ನಿಮ್ಗೆ ಬಳಸಬಾರ್ದು ಅನ್ನೋದು ವಿಷಯ ಗೊತ್ತಿತ್ತು. ನೀವೆಲ್ಲ ಒಂದು ಕಡೆ ಹೈಲೈಟ್ ಮಾಡಬೇಡಿ ಅಂತ ಒಂದು ಪದ ಯೂಸ್ ಮಾಡ್ತೀರಲ್ಲ, ಅದು ನಿಮಗೆ ಎಷ್ಟು ರೀತಿ ನಿಮ್ಮ ಆಟಕ್ಕೆ ಯಾವ ರೀತಿ ಮುಳುವಾಗುತ್ತೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಅದೇ ರೀತಿ ಅವರು ಕಾಕ್ರೋಚ್ ಸುಧೀರ್ ಅವರು ಅಲ್ಲೂ ತಾವು ಮಾಡಿರೋದೇ ಒಂಥರ ತಪ್ಪಲ್ಲದೆ ಇರೋ ರೀತಿಯಲ್ಲಿ ಬಿಂಬ್ಸೋಕೆ ಹೋಗ್ತಾರೆ. ಅದಕ್ಕೂ ಸುದೀಪ್ ಸರ್ ಅವರು ಸರಿಯಾಗಿ ಕ್ಲಾಸ್ ತಗೊಂಡ್ರು ಅನ್ಕೊಂತೀನಿ. ಬೇಕಿತ್ತು, ಯಾಕಂದ್ರೆ ಕಾಕ್ರೋಚ್ ಸುಧೀರ್ ಅವರು ಅಲ್ಲೆಲ್ಲ ಇರೋ ಮನೆಯವರು ಎಲ್ಲರಿಗೂ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನೀವು ಅವ್ರ ಬಕೆಟು, ಧ್ರುವಂತ್ ಅವರಿಗೆ ನೀವು ಮಲ್ಲಮ್ಮನ ಬಕೆಟು, ಕಾವ್ಯ ಅವರಿಗೆ ಗಿಲ್ಲಿ ಅವ್ರ ಬಕೆಟು ಅಂತ ಹೇಳಿ ಇವರೇ ಒಂದು ಕಡೆ ಎಲ್ಲ ದೊಡ್ಡ ಬಕೆಟ್ ಅಂತ ಅವರಿಗೆ ಅರ್ಥ ಆಗ್ತಿಲ್ಲ.
ಮಲ್ಲಮ್ಮನ್ ಬಾಯ್, ಹೌದು.
ಯಾಕಂದ್ರೆ ಸುದೀಪ್ ಸರ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ನೆನಪಿಸ್ತಾ ಇದ್ದಾರೆ, ನೀವು ಆಟ ಆಡ್ತಿರೋದು ರೀತಿ ಸರಿಯಲ್ಲ. ಯಾಕಂದ್ರೆ ಅವರಿಗೂ ಹೌದು, ಅದು ರಕ್ಷಿತಾ ಅವರಿಗೆ ನಾನು ಮೊನ್ನೆ ಹೇಳಿದೆ, ಸಾರಿ ಕೇಳೋ ರೀತಿಯಲ್ಲಿ ಸರ್ಕಾಸ್ಟಿಕ್ ವೇದಲ್ಲಿ ಕೇಳಿದ್ರು, ಅದು ಸರಿಯಲ್ಲ. ಯಾಕಂದ್ರೆ ಸಾರಿ ಕೇಳಬೇಕನ್ನೋ ಮನ್ಸಿದ್ರೆ ನೀವು ಮನ್ಸಿಂದ ಕೇಳಬೇಕಾಗತ್ತೆ. ಅಲ್ಲಿ ಒಂದು ನಾಟಕೀಯ ರೀತಿಯಲ್ಲಿ ಮತ್ತು
ಅದು ಎಲ್ರನ್ನೂ ಕೂರ್ಸ್ಕೊಂಡು ಜಾನ್ವಿ ಅವ್ರ ಮುಂದೆ ಎಲ್ಲ ಬೇಡ್ದಿತ್ತು.
ಹೌದು, ಮತ್ತು ಆ ಹುಡುಗಿನ ಮತ್ತಿಷ್ಟು ಒಂಥರ ಹೀಯಾಳಿಸೋ ರೀತಿಯಲ್ಲಿ ಒಂಥರ ಅವ್ರ ಅಣ್ಣ ಅಂತ ಕಿಂಡಲ್ ಮಾಡೋ ರೀತಿಯಲ್ಲಿ ಮಾತಾಡಿದ್ರು.
ಕಿಂಡಲ್ ಮಾಡೋ ಥರ.
ಅದು ಸರಿಯಲ್ಲ, ನಮಗೂ ನೋಡೋರಿಗೂ ಸರಿ ಅನಿಸಿಲ್ಲ. ಅದು ಒಂದು ಒಳ್ಳೆ ಉದ್ದೇಶದಲ್ಲಿ ಸುದೀಪ್ ಸರ್ ಅವರು ಸ್ಟ್ಯಾಂಡ್ ತಗೊಂಡ್ರು ಅನ್ಕೊಂತೀನಿ. ಬೇಕಿತ್ತು, ಯಾಕಂದರೆ ತಪ್ಪು ಮೆಸೇಜ್ ಹೋಗುತ್ತೆ ಜನರಿಗೆ. ಆ ಒಂದು ಪದನ ಅಲ್ಲಿ ಇವ್ರು ರಾಜಾರೋಷವಾಗಿ ಬಳಸ್ಕೊಂಡು ನಾವು ಮಾಡಿರೋ ತಪ್ಪಲ್ಲ ಅದು, ಮತ್ತು kannada ನಿಘಂಟನ್ನೆಲ್ಲ ತಗೊಂಡು ಬರ್ತಾರೆ, ಅದೆಲ್ಲ ಸರಿಯಲ್ಲ ಅನ್ಕೊಂತೀನಿ. ಅದಕ್ಕೆಲ್ಲ ಸರಿಯಾಗಿ ಉತ್ತರನೇ ಕೊಟ್ಟರು ಅನ್ಕೊಂತೀನಿ. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಕಾಕ್ರೋಚ್ ಸುಧೀರ್ ಅವರು ಚೆನ್ನಾಗಿರೋ ಆಟನ, ಅವ್ರು ಏನು ಇಂಡಿವಿಜುವಲ್ ಆಗಿ ಆಡಬೇಕಾಗಿದೆಯಲ್ಲ ಅದನ್ನು ಆಟ ಆಡಲಿ ಅನ್ಕೊಂತೀನಿ. ಈ ಅಶ್ವಿನಿ ಅವರು ಜಾನ್ವಿ ಅವರು ನಂಬ್ಕೊಂಡು ಆಟ ಅವ್ರ ಆಟ ಹಾಳು ಮಾಡ್ಕೊಂಡ್ರೆ ಬೇಗ ಮನೆ ಬರೋ ಚಾನ್ಸಸ್ಸು ಇದೆ ಅನ್ಕೊಂತೀನಿ.
ಇನ್ನು ಜಾನ್ವಿ ಮತ್ತೆ ರೀಶಾ ಮಧ್ಯೆ ಒಂದು ಜಗಳ ಆಗುತ್ತೆ. ಅಂದ್ರೆ ಅವರೊಂದು ಸ್ಟೇಟ್ಮೆಂಟ್ ಯೂಸ್ ಮಾಡ್ತಾರೆ, ಎಲ್ಲೊಂದ್ ಕಡೆ ರೀಶಾ ಮತ್ತೆ ಚಂದ್ರಪ್ರಭಾ ಒಟ್ಟಿಗೆ ಇರೋದು ಸ್ವಲ್ಪ ಮುಜುಗರ ಆಗ್ತಾ ಇದೆ ನಮಗೆ ನೋಡೋರ್ಗೆ ಅಂತ.
ಹೌದು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ನಿಜಕ್ಕೂ ಒಂದು ವ್ಯೂವರ್ ಆಗಿ ನಿಮ್ಗೆ ಮುಜುಗರ ಅನ್ಸಿತ್ತಾ ಅವರಿಬ್ರು ಬಿಹೇವಿಯರ್ ಹೇಗೆ?
ಇಲ್ಲ, ನಮ್ಗೆ ಅದೇ ರೀತಿ ಏನು ಅನಿಸಿಲ್ಲ. ಯಾಕಂದರೆ ಅಲ್ಲೊಂದು ಏನು ಬೌಂಡ್ರಿ ಇತ್ತಲ್ಲ ಅದನ್ನು ಯಾರೂ ಮೀರಿಲ್ಲ ಅನ್ಕೊತೀನಿ. ಕೆಲವೊಂದಿಷ್ಟು ಕಡೆ ನಾವು ನೋಡಿದ್ವಿ, ಚಂದ್ರಪ್ರಭಾ ಅವರು ಹಿಂದಿನ ಸೀಸನಲ್ಲಿ ಹಿಂದಿಂದ ಅವ್ರೇನು ರಿಯಾಲಿಟಿ ಶೋ ಮಾಡಿದಾರಲ್ಲ, ಅವ್ರೊಂಥರ ಅದೇ ರೀತಿಯಲ್ಲಿ ಕಾಮಿಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ಕೊಂತೀನಿ. ಅದೇನು ಅವರೇನು ತಪ್ಪಾಗಿ ಆಗಿ ಆಡ್ತಾನೂ ಇಲ್ಲ ಅನ್ಕೊಂತೀನಿ. ಅದೇ ರೀತಿ ರಿಷಾ ಅವರು ಒಂಥರ ಫನ್ ವೇದಲ್ಲಿ, ಈಗ ಮೊನ್ನೆ ನಾವೆಲ್ಲ ಮಾತಾಡೋಕ್ಕಿಂತ ಅವ್ರ ಮನೆಯವರೇ ಅವ್ರ ಹೆಂಡ್ತಿನೇ ಬಂದು ಮಾತಾಡ್ತಾರೆ, ಅದೊಂಥರ ಫನ್ ಆಗಿ ತಗೊಂಡಿದ್ದಾರೆ ಅನ್ಕೊಂತೀನಿ.
ಹೌದು,
ಅದೇನು ಎಂಟರ್ಟೈನಿಂಗ್ ಆಗಿ ಅದೊಂಥರ ಬಿಗ್ ಬಾಸ್ ಮನೇಲಿ ಈ ಹಿಂದೆನೂ ಈ ಥರ
ಹಂಗೆ ಮುಜುಗರ ಇದ್ರೆ ಸುದೀಪ್ ಸರೇ ವಾರ್ನ್ ಮಾಡ್ತಾರಲ್ವಾ?
ವಾರ್ನ್ ಮಾಡ್ತಿದ್ರು, ಅಥವಾ ಅವ್ರ ಮನೆಯಿಂದನೂ ಒಂಥರ ಬಿಸಿ ಮೂಡಿಸ್ತಿದ್ರು. ಇಲ್ಲ, ಎಲ್ಲ ಒಂದು ಕಡೆ ಅದನ್ನು ಫನ್ ಆಗಿ ತಗೊಂಡಿದ್ದಾರೆ, ಒಂಥರ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ ಅವ್ರ ಮನೆಯವರು ಕೂಡ.
ಎಲ್ಲೋ ಒಂದು ಕಡೆ ಜಾನ್ವಿ ಅವರು ಅದನ್ನ ಅವರು ತಮ್ಮ ಪರ್ಸ್ನಲ್ ಆಗಿ ಯೂಸ್ ಮಾಡ್ಕೊತಿದ್ದಾರೆ ಅನ್ಕೊಂತೇನೆ.
ಅಂದ್ರೆ ಮಾತ್ ಮಾತಿಗೆ ಅವ್ರ ನಡವಳಿಕೆ ನಡವಳಿಕೆ ಅಂತ ಅದೆಲ್ಲೋ ಒಂದ್ ಕಡೆ ಒಂದು ಬ್ಯಾಡ್ ವರ್ಡ್ ಅದು, ಅಂದ್ರೆ ನಡವಳಿಕೆ ಸರಿ ಇಲ್ಲ ಅನ್ನೋದು.
ಹಾ ಹೌದು, ನಡವಳಿಕೆ ಅಂದ್ರೆ ಒಬ್ರನ್ನ ಜಡ್ಜ್ ಮಾಡ್ದಂಗೆ ಅನ್ಸುತ್ತೆ ಅದು.
ಹ್ಮ್ ಹ್ಮ್
ಅವ್ರು ಅಲ್ಲಿ ಕೂತು ಆಟ ಆಡೋದು ಸರಿಯಲ್ಲ ಅನ್ಕೊಂತೇನೆ ಒಬ್ಬರನ್ನ.
ಜೊತೆಗೆ ಮಡ್ಕೆ ಹೊಡೆಯೋ ಇದ್ರಲ್ಲೂ ಅವ್ರು ಅದನ್ನೇ ಹೇಳಿದ್ದು, ಬಿಹೇವಿಯರ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಹೌದು ಹೌದು, ಅದು ಎಲ್ಲೋ ಒಂದ್ ಕಡೆ ಸರಿ ಕಾಣಿಸಿಲ್ಲ. ಯಾಕಂದ್ರೆ ಅಲ್ಲಿ ಚಂದ್ರಪ್ರಭಾ ಅವರಿಗೂ ಅದು ತೊಂದರೆ ಆಗ್ಬೋದು ಮುಂದಿನ ದಿನಗಳಲ್ಲಿ, ಮತ್ತೆ ಇಶಾ ಅವರಿಗೂ ತೊಂದರೆ ಆಗುತ್ತೆ ಅನ್ಕೊಂತೀನಿ.
ರಿಷಾ.
ಯಾಕಂದ್ರೆ ಯಾರೋ ಒಬ್ಬರನ್ನ ನಾವು ಗೊತ್ತಿಲ್ಲದೆ ನೇರವಾಗಿ ಆ ರೀತಿ ಪದಗಳನ್ನ ಯೂಸ್ ಮಾಡಬಾರ್ದು ಅನ್ಕೊಂತೀನಿ.
ಹ್ಮ್
ಅದು ಅಕಸ್ಮಾತ್ ಅಲ್ಲೇ ಏನಾದ್ರು ಆದ್ರೆ ಅಲ್ಲಿ ಬಿಗ್ ಬಾಸ್ ಮೇಕರ್ಸ್ಗಳು ಅಲ್ಲಿ ಏನು ಇದ್ದಿರ್ತಾರೆ ಅದನ್ನ ಸರಿಯಾಗಿ ಅವರನ್ನ ಎಚ್ಚರಿಸ್ತಾರೆ. ಅದೆಲ್ಲ ಹೊರತುಪಡಿಸಿದ್ರೆ ಸುದೀಪ್ ಸರ್ ಬಂದು ಅವರನ್ನ ಅವ್ರು ಎಚ್ಚರಿಸೇ ಎಚ್ಚರಿಸ್ತಾರೆ.
ಹ್ಮ್
ಅದ್ರಲ್ಲಿ ಏನು ತಪ್ಪಾಗಕ್ಕೆ ಬಿಡಲ್ಲ ಅನ್ಕೊಂತೀನಿ. ಇವ್ರು ಎಲ್ಲೋ ಒಂದು ಕಡೆ ಬೇಕು ಅಂತ ಅವ್ರಿಗೆ ರಿಷಾ ಅವರು ಫಸ್ಟ್ ಡೇಯಿಂದನೇ ಜಾನ್ವಿ ಅವರಿಗೆ ಟಾರ್ಗೆಟ್ ಮಾಡ್ತಿದ್ದಾರಂತ ಜಾನ್ವಿ ಅವ್ರು ತಿಳ್ಕೊಂಡು ಅವರು ಈ ರೀತಿ ಅವ್ರ ವಿರುದ್ಧ ಆಟ ಆಡಕ್ಕೆ ಮಾಡಿದ್ದಾರೆ ಅನ್ಕೊಂತೀನಿ.
ಹ್ಮ್ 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 ಎಸ್, ಇನ್ನು ಈ ಲಾಂಚ್ ದಿನ ಅಂದರೆ ಈ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಲಾಂಚ್ ಆದಾಗ ಅವರೆಲ್ಲರೂ ಅಶ್ವಿನಿ ಗೌಡನ ಹೇಟ್ ಮಾಡ್ತಾ ಇದ್ರು ಸ್ಟೇಜ್ ಮೇಲೆ.
ನನ್ನ ಪ್ರಕಾರ ಹಾಗನ್ನಿಸ್ತಾ ಇದೆ ನನಗೆ. ಹೌದು
ಬಟ್ ಇವಾಗ ನೋಡ್ತಾ ನೋಡ್ತಾ ಎಲ್ಲರೂ ಅವ್ರಿಗೆ ಕ್ಲೋಸ್ ಆಗ್ತಾ ಇದ್ದಾರೆ. ಅಂದರೆ ಅಶ್ವಿನಿ ಗೌಡ ಜೊತೆ ರೀಶಾನು ನೆನ್ನೆ ಕುತ್ಕೊಂಡು ಮಾತಾಡ್ತಿದ್ರು, ರಘು ಅಂತೂ ಕ್ಲೋಸ್ ಆಗಿಬಿಟ್ಟಿದ್ದಾರೆ.
ಹೌದು
ಅಂದರೆ ಅಶ್ವಿನಿ ಗೌಡ ಅವ್ರು ಕರ್ದು ಕರ್ದು ಮಾತಾಡ್ತಿದ್ದಾರೆ. ಜೊತೆಗೆ ಚಂದ್ರಪ್ರಭಾ ಒಂದು ಲವ್ ಸ್ಟೋರಿ ಅವರಿಬ್ರು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಹೌದು ಹಾಂ
ಇನ್ನು ಸೂರಜ್ ಅಂತೂ ಅವ್ರ ಗ್ರೂಪ್ನೇ ಸೇರ್ಕೊಂಡಿದ್ದಾರೆ. ಸೊ ಈ ಥರ ಚೇಂಜ್ ಆಗಿ ಎಲ್ಲ ಅಶ್ವಿನಿ ಗೌಡ ಅವ್ರ ಜೊತೆ ಕ್ಲೋಸ್ ಆಗ್ತಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಹೌದು, ನನಗೂ ಅದೇ ಅನ್ಕೊಂತೀನಿ. ಏನಂದರೆ ಅಶ್ವಿನಿ ಅವರು ಈ ಹಿಂದಿನ ವಾರಗಳಲ್ಲಿ ಅವ್ರ ಆಟನ ಅವರು ಹಾಳು ಮಾಡ್ಕೊಂಡ್ರು ಒಂದು ಕೆಲವೊಂದಿಷ್ಟು ವಿಚಾರದಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಫಸ್ಟ್ ಡೇನು ನಾವು ಬಂದು ಇಲ್ಲಿ ಮಾತಾಡಿದ್ವಿ ಏನಂದರೆ ಅವ್ರು ರಕ್ಷಿತಾ ಅವ್ರ ವಿಚಾರದಲ್ಲಿ ಸ್ಟ್ಯಾಂಡ್ ತೊಗೊಂಡಿರೋದು ಒಂದು ಖುಷಿ ವಿಷಯ ಅಂದ್ಕೊಂಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ರಕ್ಷಿತಾ ಅವರಿಗೆ ಇಲ್ಲಿ ಮಂಜು ಭಾಷಿಣಿ ಅವರು ಅದು ಪ್ಯಾನ್ ವಿಷಯದಲ್ಲಿ ಇನ್ನೂ ಅವರು ಒಂದು ಸ್ಟ್ಯಾಂಡ್ ತೊಗೊಂಡಿರೋದಕ್ಕೂ ಅವರಿಗೆ ಅಪ್ರಿಷಿಯೇಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಅಂದರೆ ನಾವೇನಂದರೆ ಅವ್ರು ಚೆನ್ನಾಗಿ ಆಡಿದಾಗ ಅಪ್ರಿಷಿಯೇಟ್ ಮಾಡಬೇಕು, ಅವ್ರು ಎಲ್ಲಿ ತಪ್ಪಾಡಿದಾಗ ಅದನ್ನು ನಾವು ಗುರುತಿಸಿ ಹೇಳಿರ್ತೀವಿ.
ಹ್ಮ್ ಅಂದ್ರೆ ಅಶ್ವಿನಿ ಅವರೇ ಚೇಂಜ್ ಆಗಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಹಾಂ ಹೌದು, ನನಗೆ ಅವರು ಚೇಂಜ್ ಆಗಬೇಕು ಅನ್ಕೊತೀನಿ. ಅವರು ಚೇಂಜ್ ಆಗಿ ಅವರಿಗೊಂದು ಎಲ್ಲರಿಗೂ ಒಂದು ತಪ್ಪು ಮಾಡಿದ ಮೇಲೆ ಒಂದು ಅವಕಾಶ ಸಿಗಬೇಕು ಅನ್ಕೊತೀನಿ.
ಹ್ಮ್
ಅದನ್ನೇ ಅವರು ಮುಂದುವರ್ಸ್ಕೊಂಡೋದ್ರೆ ಅವರಿಗೆ ಅದು ಹೊಡೆತ ಬೀಳುತ್ತೆ ಹೊರತು ಬೇರೆಯವ್ರಿಗೆ ಏನೂ ಲಾಭ ಇಲ್ಲ ಅನ್ಕೊತೀನಿ.
ಹ್ಮ್
ಯಾಕಂದರೆ ಅಲ್ಲಿ ಅವ್ರು ಏನಾದರೂ ಚೆನ್ನಾಗಿ ಆಟ ಆಡಿದರೆ ಅವ್ರಿಗೆ ಮುಂದೆ ಹೆಲ್ಪ್ ಆಗುತ್ತೆ.
ಹ್ಮ್
ಈಗೊಂದು ಅವಕಾಶ ಸಿಕ್ಕಿದೆ ಅವರಿಗೆ. ಸುದೀಪ್ ಸರ್ ಅವರು ಇನ್ನು 2 ವಾರನೂ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲೂ ಚೆನ್ನಾಗಿ ಆಟ ಆಡಿದರೆ, ಎಲ್ಲ ಮನೆಯವ್ರ ಹತ್ರನೂ ಹೊಂದ್ಕೊಂಡು ಆಟ ಆಡಿದರೆ, ಅವ್ರೇನು ಒಂದು ಆ್ಯಟಿಟ್ಯೂಡ್ ಇತ್ತಲ್ಲ ಡಾಮಿನೇಟಿವ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದನ್ನು ಬಿಟ್ಟು ಎಲ್ಲರ ಜೊತೆನೂ ಒಂದಾಗಿ, ಈಗ ನಾವೇ ದೊಡ್ಡವರು ಸಣ್ಣವರು ಅಂತ ಬಿಟ್ಟು ಚೆನ್ನಾಗಿರೋ ಆಟ ಆಡಿದರೆ ಚೆನ್ನಾಗಿ ಮುಂದುವರಿಬೋದು ಅನ್ಕೊತೀನಿ.
ಹ್ಮ್ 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 ಹ್ಮ್
ಅದೊಂದು ವಿಷಯದಲ್ಲಿ ರಘು ಅವರು ಅದನ್ನೇ ಹೇಳ್ತಿದ್ದಾರೆ, ನಿಮ್ಮನ್ನು ನಾನು ಬದಲಾಯಿಸ್ತೀನಿ, ನಿಮ್ಮಲ್ಲಿರೋ ಒಳ್ಳೆ ಅಶ್ವಿನಿ ಅವರನ್ನು ಹೊರಗೆ ತರ್ತೇನೆ ಅಂದಾಗ ಅವರು ಸ್ಪೋರ್ಟಿವ್ ಆಗಿ ತಗೊಂಡ್ರು.
ಹ್ಮ್ ಹ್ಮ್ ಹೊರಗೆ ತರ್ತೇನೆ. ಹ್ಮ್
ಎಲ್ಲೊಂದು ಕಡೆ ನಿನ್ನೆ ನೋಡಬೇಕಾದ್ರೂ ಹೌದು, ಎಲ್ಲೊಂದು ಕಡೆ ನಮಗೆ ಅರೋಗೆಂಟ್ ಥರ ಕಾಣಿಸ್ತಿದ್ದವರು ಒಂದೊಮ್ಮೆ ಚಲೋ ಆಟ ಆಡಿದಾಗ ನಮಗೂ ಚೆನ್ನಾಗಿರೋ ಆಟ ಅಶ್ವಿನಿ ಅವರನ್ನು ನೋಡಿ ಖುಷಿ ಆಗುತ್ತೆ ಅನ್ಕೊಂತೀನಿ.
ಹ್ಮ್ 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 ಹ್ಮ್
ಗಿಲ್ಲಿ ಅವರ ಜೊತೆ ಇನ್ನಷ್ಟು ಎಂಟರ್ಟೈನಿಂಗ್ ಆಗಿ ಇರಲಿ, ಅವ್ರ ಹತ್ರ ಪರ್ಸ್ನಲ್ ಆಗಿ ಏನೋ ಒಂದು ಹಳೆ ಸಿಟ್ಟು ಇಟ್ಕೊಂಡೆ ಆಟ ಆಡದೆ ಚೆನ್ನಾಗಿರೋ ಆಟ ಆಡಿದರೆ ಅವರಿಗೂ ಚಲೋ ಆಗುತ್ತೆ ಅನ್ಕೊತೀನಿ.
ಹ್ಮ್
ಆ ಒಂದು ಭರದಲ್ಲಿ ರಿಷಾ ಅವರು ಎಲ್ಲೋ ಒಂದು ಕಡೆ ಜಾನ್ವಿ ಅವ್ರ ಹತ್ರ ಕೋಪ ಮಾಡಿಕೊಂಡ್ರು, ಅಶ್ವಿನಿ ಅವ್ರ ಜೊತೆ ಚೆನ್ನಾಗಿ ಮಾತಾಡಿದ್ರು.
ಚೆನ್ನಾಗಿದ್ದಾರೆ.
ಸೂರಜ್ ಅವರು ಎಲ್ಲೋ ಒಂದು ಕಡೆ ಅಶ್ವಿನಿ ಅವರ ಟೀಮಿಗೆ ಹೋಗಿ ಸೇರ್ಕೊಂಡ ರೀತಿಯಲ್ಲಿದೆ.
ಚೆನ್ನಾಗಿದ್ದಾರೆ. ಟೀಮ್ಗೆ ಸೇರಿದ್ದಾರೆ. ಹಾ.
ಇವತ್ತಿನ ಪ್ರೋಮೋದಲ್ಲಿ ಅದೇ ನೋಡಿದ್ವಲ್ಲ, ಅಶ್ವಿನಿ ಅವರು ಜಾನ್ವಿ ಅವರು ಬೇರೆ ಬೇರೆ ಆಗೋ ರೀತಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ಆದರೆ ಇಬ್ಬರಿಗೂ ಚಲೋ ಅನ್ಕೊಂತೀನಿ. ಇಂಡಿವಿಜುವಲ್ ಆಗಿ ಆಟ ಆಡಿದರೆ ಇಬ್ಬರಿಗೂ ಒಳ್ಳೇದಾಗುತ್ತೆ ಅನ್ಕೊಂತೀನಿ. ಅಶ್ವಿನಿ ಅವರಿಗೆ ಇಂಡಿವಿಜುವಲ್ ಆಗಿ ಆಡಿದ್ರೇನೆ ಅವ್ರು ಮುಂದೆ ಹೋಗೋಕೆ ಚಾನ್ಸ್ ಇದೆ, ಇಲ್ಲ ಆದರೆ ಅವರು ಬೇಗ ಎಲಿಮಿನೇಟ್ ಆಗೋ ಚಾನ್ಸ್ ಆಗೋದು ಇದೆ ಅನ್ಕೊಂತೀನಿ.
ಹ್ಮ್ ಎಲಿಮಿನೇಟ್ ಆಗ್ತಾರೆ. ಇನ್ನು ನಿನ್ನೆ ಒಂದು ಅಂದರೆ ಗೇಮ್ ಥರ, ಅಂದರೆ ಈಗ ಸುದೀಪ್ ಸರ್ ಒಂದು ಹೇಳ್ತಾರೆ, ಇದೊಂದು ರೇಸ್ ಅಂತ ಅಂದ್ಕೊಂಡ್ರೆ ಯಾರೆಲ್ಲ ಇನ್ನೂ ರೇಸ್ ಸ್ಟಾರ್ಟ್ ಮಾಡಿಲ್ಲ, ಯಾರು ಸ್ಟಕ್ ಆಗಿದ್ದಾರೆ, ಯಾರು ಮುಂದಕ್ಕೆ ಹೋಗಿದ್ದಾರೆ ಅಂತ.
ಹೌದು,
ಸೊ ನಿಮ್ಮ ಪ್ರಕಾರ ಯಾರು ಇನ್ನೂ ರೇಸ್ ಸ್ಟಾರ್ಟ್ ಮಾಡಿಲ್ಲ ಅಂತ ಅನ್ಸುತ್ತೆ?
ಅದೇ ರೇಸ್ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಕ್ಕೆ ಬಂದರೆ ಅದೇ ಧನುಷ್ ಅವರು ಮತ್ತು ಅಭಿಷೇಕ್ ಅವರು, ಇವ್ರ ಮೇಲೆ ಸಾಕಷ್ಟು ಹೋಪ್ಗಳಿದ್ದು ಅವ್ರಿಗೆ.
ಹ್ಮ್ ಹ್ಮ್
ಮತ್ತು ಈ ಸೀಸನ್ಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಕೆಲವೊಂದಿಷ್ಟು ಟಾಸ್ಕ್ಗಳೇ ಕಡಿಮೆ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಅವರು ಟಾಸ್ಕ್ ವಿಚಾರದಲ್ಲಿ ಅವರು ಗುರುಸ್ಕೊಳ್ಳೋಕೆ ಏನು ಬಂದಿದ್ದಾರೆ ಅಂದ್ಕೊಳ್ತೀನಿ. ಆ ಒಂದು ವಿಚಾರದಲ್ಲೂ ಅವ್ರು ಹಿಂದುಳಿತಿದ್ದಾರೆ. ಯಾಕಂದರೆ ಟಾಸ್ಕ್ಗಳಿಗೆ ಅವ್ರಿಗೆ ಅವಕಾಶನೇ ಸಿಗ್ತಾ ಇಲ್ಲ, ಎಲ್ಲ ಒಂದು ಕಡೆ ಹಿಂದುಳಿತಿದ್ದಾರೆ.
ಹ್ಮ್ ಹ್ಮ್
ಇವರಿಬ್ಬರು ಆಡಿದರೆ ಮುಂದೆ ಅವರ ವ್ಯಕ್ತಿತ್ವ ಏನಾದರೂ ಒಂದು ಮನೆಯಲ್ಲಿ ಸಮಸ್ಯೆಗಳಾದರೆ ಒಳ್ಳೆ ಸ್ಟ್ಯಾಂಡ್ ತಗೊಳ್ಬೋದು ಅಂತ ಒಂದು ನಂಬಿಕೆ ಇದೆ ಅನ್ಕೊಂತೀನಿ ಧನುಷ್ ಅವರಿಗೆ ಮತ್ತು ಅಭಿಷೇಕ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಹಿಂದೆ ಉಳಿತಿದ್ದಾರೆ. ಎಲ್ಲ ಬೇರೆಯವರು ಮಿಕ್ಕಿದವರು ಯಾರ ಮೇಲೆ ಹೋಪ್ ಇಲ್ಲ ಆಗಿತ್ತೋ ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದರೆ ನಾವು ಯಾಕೆ ಈ ಮಾತು ಹೇಳಿದೆ ಅಂದರೆ ರಕ್ಷಿತ್ ಅವರು ಇವ್ರು ಈ ಮನೆಗೆ ಸೂಟೇ ಇಲ್ಲ ಅಂತ ಹೇಳಿ ಮೊದಲನೇ ದಿನನೇ ಅವರನ್ನು ಎಲಿಮಿನೇಟ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಅವ್ರು ನೆಕ್ಸ್ಟ್ ವೀಕ್ ಬಂದು ಇವರೆಲ್ಲರನ್ನ ಓವರ್ಟೇಕ್ ಮಾಡಿ ಮುಂದೆ ಹೋಗಿರೋ ಆಟ ತುಂಬ ಚೆನ್ನಾಗಿದೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಯಾರು ಅವರನ್ನು ಮನೆಯಿಂದ ಆಚೆ ಹಾಕಿದ್ರೋ ಅವರನ್ನೇ ಅವ್ರು ಬೀಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದೇ ಅವರು ಗೆಲುವು ಅನ್ಕೊಂತೀನಿ.
ಹ್ಮ್ ಹ್ಮ್ ಜೊತೆಗೆ ಯಾರು ಈ ರೇಸಲ್ಲಿ ಇದ್ದಾರೆ ಅಂತ ಅವ್ರನ್ನೆಲ್ಲ ಕೇಳಿದಾಗ ಸುಮಾರು ಜನ ಗಿಲ್ಲಿ ರಕ್ಷಿತಾ, ಗಿಲ್ಲಿ ರಕ್ಷಿತಾ ಅಂತಾನೆ ಹೇಳ್ತಿದ್ದಾರೆ.
ಆಲ್ಮೋಸ್ಟ್ ಗೆದ್ದಿದ್ದಾರೆ ರಕ್ಷಿತಾ ಅವರು. ಯಾಕಂದರೆ ಅವರು ಹೌದು, ಯಾರು ಅವ್ರ ಮನೆಯಿಂದ ಹೊರ ಹಾಕಿದ್ರು ಅವರೇ ರಕ್ಷಿತಾನ ಹೆಸರು ತಗೊಂಡ್ರು, ಅದು ಅವ್ರ ನಿಜವಾದ ಗೆಲುವು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹೌದು, ಅವರನ್ನು ಅವರು ತಪ್ಪಂತ ಪ್ರೂವ್ ಮಾಡಿದ್ರು, ಅವರಿಗೆ ಒಂದು ಅವಕಾಶ ಕೊಟ್ಟರು ಬಿಗ್ ಬಾಸ್ ಮೇಕರ್ಸ್ ಅವರೇ ಒಂದು ಅವಕಾಶ ಕೊಡ್ತಾರೆ ರಕ್ಷಿತಾ ಅವರನ್ನು ಮತ್ತೆ ವಾಪಸ್ ನೆಕ್ಸ್ಟ್ ವೀಕಿಗೆ ಕರ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಆ ಒಂದು ಇದರಲ್ಲಿ ತುಂಬ ಚೆನ್ನಾಗಿ ಆಟನ ಅವರು ಇಂಪ್ರೂವ್ ಮಾಡಿಕೊಂಡ್ರು, ಅವರಿಗೆ ಒಂದು ಸಿಕ್ಕಂಥ ಅವಕಾಶನ ಅವರು ಬಳಸ್ಕೊಂಡ್ರು ಅನ್ಕೊಂತೀನಿ.
ಹ್ಮ್
ಅದೇ ರೀತಿಯಲ್ಲಿ ಮತ್ತೂ ಕೆಲವೊಂದಿಷ್ಟು ಜನ ಇನ್ನೂ ಹೆಚ್ಚಿನ ಆಟ ಆಡಿ ಅವರ ಹೆಸರನ್ನು ಗುರುಸ್ಕೊಳ್ಬೇಕು, ರೇಸ್ನಲ್ಲಿ ಬರಬೇಕು ಅನ್ಕೊಂತೀನಿ.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಆಟದಲ್ಲೂ ಇದ್ದಾರೆ, ಆದರೆ ಆಟನ ತಪ್ಪಾಗಿ ಆಟನೂ ಆಡ್ತಿದ್ದಾರೆ.
ಹ್ಮ್
ಅದೇ ಹೇಳಕ್ ಬಂದರೆ
ಅಂದ್ರೆ ಈ ರೇಸ್ ಮಧ್ಯೆ ಸ್ಟಕ್ ಆಗಿರೋರು ಯಾರು ಅನ್ಸುತ್ತೆ? ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿ ಆಡ್ಕೊ ಬಂದ್ರು, ಬಟ್ ಮಧ್ಯದಲ್ಲಿ ಎಲ್ಲೋ ಸ್ಟಕ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂತ.
ಅದೇ ಇವರು ಸುಧೀರ್ ಅವರು ಒಂದು ಒಳ್ಳೆ, ಅವರು ಫಸ್ಟ್ ಫೈನಲಿಸ್ಟ್ ಆಗಿದ್ರು.
ಹ್ಮ್ ಹ್ಮ್ ಜೊತೆಗೆ ಬಿಗ್ ಬಾಸ್ ಅವರು ಅವ್ರಿಗೊಂದು ಒಳ್ಳೆ ಬೂಸ್ಟ್ ಕೊಟ್ಟಿದ್ರು, ಅಸುರಾಧಿಪತಿ ಅಂತೆಲ್ಲ.
ಆ ಒಂದು ಅದನ್ನು ಬಳಸ್ಕೊಳ್ಳಿ ಅಂತ ಅವರಿಗೆ ಒಂದು ಅವಕಾಶ ಕೊಟ್ಟರು, ಅದನ್ನು ಅವರು ಸರಿಯಾಗಿ ಬಳಸ್ಕೊಳ್ಳಿಲ್ಲ.
ಹ್ಮ್ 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 ಹ್ಮ್
ಅದು ಚೆನ್ನಾಗಿತ್ತು ಅವರಿಗೊಂದು ಆ ಟಾಸ್ಕ್ ಅವ್ರು ಏನಾದರೂ ನಿಭಾಯಿಸಿದ್ದಿದ್ರೆ ಅವ್ರಿಗೆ ಒಳ್ಳೆಯ ಒಂದು ಮೈಲೇಜ್ ಸಿಕ್ತಿತ್ತು ಅವರಿಗೊಂದು ಈ ಆಟದಲ್ಲಿ.
ಹ್ಮ್
ಅವರಿಗೆ ಅದನ್ನು ಅವರು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ.
ಹ್ಮ್
ಅದೇ ರೀತಿ ಬೇರೆ ಯಾರಿಗಾದರೂ ಆ ಚಾನ್ಸ್ ಸಿಕ್ಕಿದ್ದಿದ್ರೆ, ಗಿಲ್ಲಿ ನಟ ಅಂತ ಅವರಿಗೆಲ್ಲ ಸಿಕ್ಕಿದ್ದಿದ್ರೆ ಅದನ್ನು ಆ ಆಟ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತಿದ್ರು ಅನ್ಕೊಂತೀನಿ.
ಹೌದು. ಹ್ಮ್ ಹ್ಮ್ ಇನ್ನು ಈ ರೇಸಲ್ಲಿ ಒದ್ದಾಡ್ತಾ ಇರೋರು ಯಾರು? ಇನ್ನು ಸ್ಟಾರ್ಟೇ ಮಾಡಿಲ್ಲ, ಒದ್ದಾಡ್ತಿದ್ದಾರೆ, ಏನು ಎತ್ತ ಅಂತ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ಸ್.
ಧ್ರುವಂತ್ ಅವರಿಗೆ ಎಷ್ಟು ಸಲ ಅವರಿಗೆ ಒಂದು ವಾರ್ನಿಂಗ್ ಮಾಡಿದ್ರು, ಅವ್ರೊಂಥರ ತಮ್ಮದೇ ಸರಿ ಅನ್ನೋ ಒಂದು ರೀತಿಯಲ್ಲಿ ಇರ್ತಿದ್ರು.
ಹ್ಮ್ ಹ್ಮ್
ಇವಾಗ ಒಂದು ಈ ಲಾಸ್ಟ್ ವೀಕಲ್ಲಿ ಏನು ಅವ್ರಿಗೆ ಉತ್ತಮ ಸಿಕ್ಕಿದೆ, ಒಳ್ಳೆಯ ಚಾನ್ಸ್ ಸಿಕ್ಕಿದೆ ಅವರಿಗೆ. ಚೆನ್ನಾಗಿ ಆಟ ಆಡಿದ್ರು ಕೂಡ, ಕೆಲವೊಂದಿಷ್ಟು ವಿಷಯದಲ್ಲಿ ಮಾತಾಡಿದರು, ಮನೆ ಒಂದು ಕೆಲಸ ವಿಚಾರದಲ್ಲೂ ಅವ್ರಿಗೊಂದು ಸ್ಟ್ಯಾಂಡ್ ತಗೊಂಡಿದ್ರು.
ಹ್ಮ್
ಮತ್ತು ಕೆಲವೊಂದಿಷ್ಟು ಕಡೆ ಇವರು ಟಾಸ್ಕ್ ವಿಚಾರದಲ್ಲಿ ಕ್ಯಾಪ್ಟನ್ಸಿಗಳು ಏನು ಇದು ಮಾಡಿದ್ರಲ್ಲ, ಅಲ್ಲೂ ಒಂದು ಧ್ವನಿ ಎತ್ತಿದ್ರು. ಒಳ್ಳೆ ಆಟ ಆಡಿದ್ದಾರೆ. ಇನ್ನೂ ಅವರು ಗೊಂದಲದಿಂದ ಹೊರಬರಬೇಕು ಅನ್ಕೊಂತೀನಿ. ಇನ್ನೂ ಮತ್ತೆ ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕೊಂಡವರೇ ಅಶ್ವಿನಿ ಮತ್ತು ಜಾನ್ವಿ ಅವರು ಅನ್ಕೊಂತೀನಿ.
ಹ್ಮ್ ಹ್ಮ್
ಅವರು ತಾವು ತಪ್ಪಾಟ ಆಡ್ತಿದ್ದೀವಂತ ಅವರಿಗೆ ಅರಿವಿಲ್ಲದೆ ಆಡ್ತಾ ಇದ್ದಾರೆ ಅನ್ಕೊಂತೀನಿ. ಆ ಒಂದು ವಿಚಾರದಲ್ಲಿ ಅವರು ಆಟದಲ್ಲಿ ರೇಸ್ನ ಮುಂದೆ ಹೋಗೋದು ಬಿಟ್ಟು ವಾಪಸ್ ಹಿಂದ್ಗಡೆ ಓಡ್ತಾ ಇದ್ದಾರೆ, ಉಲ್ಟಾ ಹೋಗ್ತಿದ್ದಾರೆ ಅನ್ಕೊಂತೀನಿ.
ಹ್ಮ್ ಹಿಂದೆ ಉಲ್ಟಾ ಹೋಗ್ತಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಸುಧೀರ್ ಅವರು ಸ್ಟಾರ್ಟಿಂಗಿಂದನೇ ಅವ್ರು ಹಿಂದ್ಗಡೆನೇ ಓಡೋಕೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ರೇಸ್ ಉಲ್ಟಾನೇ ಓಡ್ತಾ ಇದ್ದಾರೆ. ಅವರು ಸರಿಯಾಗಿ ರೇಸ್ ಕಲ್ತ್ಕೊಂಡು ಮುಂದೆ ಓಡೋದು ಕಲ್ತ್ರೆ ಚೆನ್ನಾಗಿ ಆಟ ಆಡ್ಬೋದು ಅನ್ಕೊಂತೀನಿ ಅವರು.
ಹ್ಮ್ ಇನ್ನು ನಿನ್ನೆ ಚಂದ್ರಪ್ರಭಾ ಅವ್ರಿಗೆ ಒಂದು ಕ್ವಶನ್ ಕೇಳ್ತಾರೆ ಸುದೀಪ್ ಸರ್, ಮನೆಯಲ್ಲಿ ಲವ್ ಸ್ಟೋರಿಗಳು ಯಾರ್ಯಾರು ನಡೀತಾ ಅಥವಾ ಒಂದು ಸ್ಟೋರಿಗಳು ಯಾರ್ಯಾರು ನಡೀತಿದೆ ಅಂತ. ಅವಾಗ ಅವರು ಅಲ್ಲಿ ರಘು ಮತ್ತೆ ಅಶ್ವಿನಿ ಸ್ಟೋರಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಅದು ಒಂಥರ ಚೆನ್ನಾಗಿರುತ್ತೆ. ಅವ್ರದ್ದೊಂಥರ ಫನ್ ವೇದಲ್ಲಿ ನಡೀತಿದೆ. ಒಬ್ಬರು ಅವ್ರೇನು ಕ್ಯಾಪ್ಟನ್ ಆಗಿದ್ದಾರೆ ಅವರಿಗೆ ತೊಂದರೆ ಕೊಡೋದಾಗಿರಲಿ, ಅಶ್ವಿನಿ ಅವರನ್ನೇ ಇವರು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಅವರನ್ನು ನಿಮ್ಮ ಒಳ್ಳೆ ಇದು ಒಳ್ಳೆ ಅಶ್ವಿನಿನ ಹೊರಗೆ ತರ್ತೀನಿ ಅನ್ನೋದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಎಂಟರ್ಟೈನಿಂಗ್ ಆಗಿದೆ ಅನ್ಕೊತೀನಿ.
ಹ್ಮ್
ಅವ್ರದ್ದೊಂದು ಏನು ಜುಗಲ್ ಬಂದಿ ಹೇಗಂದರೆ ಟಾಮ್ ಆ್ಯಂಡ್ ಜೆರಿ ಲೆಕ್ಕದಲ್ಲಿ ನನಗಂತೂ ತೋರಿಸ್ತಿದೆ.
ಹ್ಮ್
ಯಾಕಂದರೆ ಒಬ್ಬರನ್ನ ತೊಂದರೆ ಕೊಡೋದು, ಒಬ್ಬರನ್ನ ಇರಿಟೇಟ್ ಆಗೋದು ಈ ರೀತಿ ನಡೀತಾ ಇರುತ್ತೆ.
ಹ್ಮ್ ಬಟ್ ಅಂದ್ರು ರಘು ಅವರು ಒಂದು ಒಳ್ಳೆ ಪೇಷನ್ಸಲ್ಲೇ ಅವ್ರು ಅದನ್ನ ಹ್ಯಾಂಡಲ್ ಮಾಡ್ಕೊಂಡು ಹೋದ್ರು, ಎಲ್ಲೂ ಆ ದ್ವೇಷನ ಬೆಳೆಸ್ಲಿಲ್ಲ ಅವರು.
ಹೌದು, ದ್ವೇಷನ ಎಲ್ಲೂ ಬೆಳೆಸಿಲ್ಲ ಅಶ್ವಿನಿ ಅವರು.
ಹ್ಮ್
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ದ್ವೇಷದಿಂದನೇ ಮಾಡಿದ್ರು.
ಮಾಡಿದ್ದು. ಹ್ಮ್ ಹ್ಮ್ ಅಂದ್ರೆ ರಘು ಅವ್ರು ಕಾಮ್ ಆಗಿದ್ದಕ್ಕೆ ಅದು ಅಲ್ಲಿಗೆ ಕರೆಕ್ಟ್ ನ್ಯೂಟ್ರಲ್ ಆಯ್ತು.
ಆದರೆ ಎಲ್ಲೋ ಒಂದು ಕಡೆ ರಘು ಅವರು
ಹ್ಮ್ ಹ್ಮ್ ಹ್ಮ್
ನ್ಯೂಟ್ರಲ್ ಆಯಿತು. ಹೌದು, ಸ್ಪೋರ್ಟಿವ್ ಆಗಿ ತಗೊಂಡ್ರು. ಅದು ಅಲ್ಲಿ ಮೇನ್ ಬೇಕಾಗಿರೋದೇ ಸ್ಪೋರ್ಟಿವ್ ಆಗಿ ತಗೊಳ್ಬೇಕು.
ಹ್ಮ್
ಎಲ್ಲನೂ ಪರ್ಸ್ನಲ್ ಆಗಿ ತಗೊಂಡ್ರೆ ಆಟ ಹಾಳಾಗುತ್ತೆ. ಆದರೆ ಚೆನ್ನಾಗಿ ನಿಭಾಯಿಸಿದ್ರು ಅನ್ಕೊಂತೀನಿ.
ಹ್ಮ್ ಹ್ಮ್ ಎಸ್, ಇನ್ನು ನಿನ್ನೆ ಇನ್ನೊಂದಿತ್ತು, ಅಂದ್ರೆ ಮಡಕೆ ಒಡೆಯೋ ಆಕ್ಟಿವಿಟಿ ಕೊಟ್ಟಿದ್ರು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಯಾರು ಯಾರ ಮೇಲೆ, ಅಂದ್ರೆ ಇವಾಗ ಅವ್ರು ನನಗೆ ಹೊಡೆದಿದ್ದಾರೆ, ನಾನು ಸೊ ಅವ್ರಿಗೆ ಹೊಡಿಬೇಕು ಅನ್ನೋ ಥರ ಅವ್ರು ಕೊಟ್ಟರು ಅಂತ ಅನ್ಸುತ್ತಾ, ಅಥವಾ ಜೆನ್ಯೂನ್ ಆಗೆಲ್ಲ ಹೊಡೆದಿದ್ದಾರೆ ಅಂತ ಅನ್ಸುತ್ತಾ?
ನನ್ನ ಪ್ರಕಾರ ಜೆನ್ಯೂನ್ ಆಗಿ ಅನಿಸ್ತು.
ಹ್ಮ್
ನನಗೆ ಭಾಳ ಖುಷಿ ಕೊಟ್ಟದ್ದು ಅಂದರೆ ಮಲ್ಲಮ್ಮ ಅವರು.
ಹ್ಮ್
ಸುಧೀರ್ ಅವರಿಗೆ ಏನು ಆನ್ಸರ್ ಕೊಡಬೇಕಿತ್ತು ಅವ್ರಿಗೆ ಕೊಟ್ಟರು ಅನ್ಕೊತೀನಿ.
ಹ್ಮ್ ಹ್ಮ್
ಅದು ಅವ್ರು ಅರ್ಥನೇ ಮಾಡ್ಕೊಳೋದಿಲ್ಲ ಸುಧೀರ್ ಅವರು. ಎಲ್ಲೋ ಒಂದು ಕಡೆ ತಾವು ಮಾಡಿರೋದು ಸರಿ ಅಂತಲೇ ಅದೇ ಒಂದು ಭಾವನೆದಲ್ಲಿ ಇರ್ತಾರೆ.
ಹ್ಮ್
ಹೌದು, ಆದರೆ ಮಲ್ಲಮ್ಮ ಹೇಳಿರೋದು ನಿಜ ಅನ್ಕೊತೀನಿ.
ಹ್ಮ್
ಅದೇ ರೀತಿ ಜಾನ್ವಿ ಅವರು ತೀರಾ ಅಲ್ಲೂ ಬಂದು ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ಕೊತಾರೆ ರಿಷಾ ಅವ್ರನ್ನ ಆ ಒಂದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಪಂದನ ಅವರು ಏನು ನಾವು ಧ್ವನಿ ಎತ್ತಲ್ಲ ಅಂದ್ಕೊತೀನಿ. ಯಾಕಂದರೆ ನಿನ್ನೆಯಿಂದ ಅವರು ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದು ಒಳ್ಳೆ ಅವರು ರಿಷಾ ಏನು ಬಂದು ಮೊದಲನೇ ದಿನದಿಂದನೇ ಏನು ಅವ್ರಿಗೇನು ಹೇಳಿದ್ರಲ್ಲ, ಅದಕ್ಕೆ ಅವ್ರ ವಿರುದ್ಧ ಮಾತಾಡಿದ್ರು.
ಹ್ಮ್
ನಾವು ಇಷ್ಟು ದಿವಸ ನೋಡ್ತಿದ್ವಿ, ರಿಷಾ ಅವರು ಬಂದು ಈ ರೀತಿ ಹೇಳಿದರು, ಎಲ್ಲೋ ಒಂದು ಕಡೆ ಒಂದು ಮಾತು ಬಿಚ್ಚಿಲ್ಲಾಗಿದ್ರು.
ಹ್ಮ್
ನಿಮ್ಮ ಈಗ ಒಂದು ಸೈಡ್ ವಿಷಯ ನಾವು ಕೇಳಿದ್ವಿ, ಅವ್ರೇನು ಮುಖವಾಡ ಅಂತ ಹೇಳಿ ಮಾತಾಡಿದ್ರಲ್ಲ.
ಹ್ಮ್
ಸ್ಪಂದನ ಅವ್ರದ್ದು ನಾವು ಇಲ್ಲ ಅಂತಲೂ ಹೇಳಿಲ್ಲ, ಅವ್ರಿಗೆ ಅದಕ್ಕೊಂದು ಉತ್ತರನೇ ಕೊಟ್ಟಿರಲಿಲ್ಲ.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಸ್ಪಂದನ ಅವರು ನಿನ್ನೆ ದಿನದಲ್ಲಿ ಅವ್ರೇನು ಒಂದು ಅವಕಾಶ ಸಿಕ್ತಲ್ಲ ಅದರಲ್ಲಿ ಸರಿಯಾಗಿ ಉಪಯೋಗಿಸ್ಕೊಂಡ್ರು ಅನ್ಕೊಂತೀನಿ.
ಹ್ಮ್
ಅವ್ರಿಗೇನು ಉತ್ತರ ಕೊಡಬೇಕಿತ್ತು ಅದು ಸರಿಯಾಗಿ ಕೊಟ್ಟರು ಅನ್ಕೊಂತೀನಿ.
ಹ್ಮ್ ಇನ್ನು ಎಲ್ಲರೂ ಅಷ್ಟೇ, ಅಂದರೆ ಮೋಸ್ಟ್ ಆಫ್ the contestants ಏನು ಹೇಳ್ತಾರೆ ಅಂದರೆ, ಧ್ರುವಂತ್ ನಾವು ಹೊರಗಡೆ ನೋಡಿರೋದೇ ಬೇರೆ ಧ್ರುವಂತ್ನ, ಬಟ್ ಮನೆಯಲ್ಲಿ ಅವ್ರು ಆ ಥರ ಇಲ್ಲ ಅಂತ ಅಶ್ವಿನಿ ಗೌಡ ಅವರು ಅದನ್ನು ಹೇಳಿದ್ರು. ಒಂದು ಸೀರಿಯಲಲ್ಲಿ ನಾವು ಮಾಡಿದ್ವಿ, ಬಟ್ ಹೊರಗಡೆನೆ ಬೇರೆ ಥರ ಇದ್ದಾರೆ ಅಂತ. ಜೊತೆಗೆ ಹರೀಶ್ ಅವರು ಬಂದಾಗಲೂ ಹೇಳಿದ್ರು, ಹೊರಗಡೆ ನೋಡಿರುವಂಥ ಧ್ರುವಂತೆ ಬೇರೆ ಅಂತ.
ಹೌದು.
ಸೊ ಧ್ರುವಂತ್ ಇಲ್ಲಿ ಫೇಕ್ ಆಗಿದ್ದಾರೆ ಅಂತ ಅನ್ಸುತ್ತೆ, ಏನು ಅನ್ಸುತ್ತೆ?
ಇಲ್ಲ, ನನಗೆ ಅವರು ಫೇಕ್ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ಅವರು ಆಟ, ಅವ್ರಿಗೆ ಆಟ ತಿಳಿದೇ ಇರೋದೆಲ್ಲ ಎದ್ದು ಕಾಣ್ತಾ ಇದೆ.
ಹ್ಮ್
ಅವ್ರಿಗೆ ಆಟನೇ ಅರ್ಥ ಆಗ್ತಿಲ್ಲ ಅನ್ನೋದ್ರಲ್ಲಿ ಎದ್ದು ಕಾಣ್ತಾ ಇದೆ. ಅದರಲ್ಲಿ ಅವ್ರು ಫೇಕ್ ಮಾಡೋಕ್ಕೆ ಆಗ್ತಾನೆ ಇಲ್ಲ ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಹೌದು, ಅವ್ರಿಗೆ ಕೆಲವೊಂದಿಷ್ಟು ಕಡೆ ನಾವು ಅಲ್ಲಿ ಕೆಲವೊಂದಿಷ್ಟು ಸುದೀಪ್ ಸರೇ ಒಂದು ಕ್ವಶನ್ ಕೇಳಿದಾಗ ಅಲ್ಲಿ ಯಾರು ಒಂದು ಏನಾದ್ರು ಆನ್ಸರ್ ಮಾಡಿದಾಗ ಅವ್ರು ತೀರಾ ಪರ್ಸ್ನಲ್ ಆಗಿ ತೊಗೊಂಡ್ಬಿಡ್ತಾರೆ. ಆ ಒಂದು ವರ್ಡನ್ನೇ ಅವ್ರು ಹಿಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು.
ಅದನ್ನು ಅವರು ನೆಕ್ಸ್ಟ್ ಡೇ ಬಂದು ಅದನ್ನು ಅದ್ರ ವಿರುದ್ಧ ಅವ್ರಿಗೆ ಕೊಡಬೇಕು ಅನ್ನೋದು ಕಾಯ್ಕೊಂಡು ಕೂತ್ಕೊಂಡಿರೋದು ನೇರವಾಗಿ ಕಾಣ್ತಾ ಇರುತ್ತೆ.
ಹ್ಮ್ ತುಂಬ ಹರ್ಟ್ ಆಗ್ತಾರೆ ಅವರು.
ಯಾಕಂದರೆ ತುಂಬ ತುಂಬ ಹರ್ಟ್ ಆಗ್ತಾರೆ ಅವರು. ಅವರು ಕೆಲವು ಸ್ಪಂದನ ಹೇಳೋರು ಒಂದು ಚಿಕ್ಕ ಮಾತೆ ಅವ್ರು ನೆಕ್ಸ್ಟ್ ಡೇ ಅದನ್ನು ಟ್ರಿಗರ್ ಆದರು.
ಹ್ಮ್ ಹ್ಮ್
ಆಮೇಲೆ ಗಿಲ್ಲಿ ನಟ ಅವರು ಒಂದು ವೀಕಲ್ಲಿ ಹೇಳಿರೋದು ನೆಕ್ಸ್ಟ್ ಡೇನೇ ಅವರು ಟ್ರಿಗರ್ ಆದರು.
ಹ್ಮ್ ಹ್ಮ್ ಮತ್ತು ರೀಶಾ ಹೇಳಿದ್ದು ಅಷ್ಟೇ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ರು.
ಸೇಮ್ ಹೌದು, ಅದೇ ಆ ಒಂದು ವಿಚಾರದಲ್ಲಿ ಅವರಿಗೆ ಸ್ವಲ್ಪ ಏನಂದರೆ ಅವರಿಗೆ ಅಲ್ಲಿ ಯಾವ ರೀತಿ ಆಟ ಆಡಬೇಕು, ಅದನ್ನು ಯಾವ ರೀತಿ ಯಾವ ಸಮಯದಲ್ಲಿ ಬಳಸ್ಕೊಳ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್
ಅವ್ರು ನಮ್ಮನ್ನು ಯಾರೋ ದ್ವೇಷ ಮಾಡ್ತಾ ಇದ್ದಾರೆ, ನನ್ನನ್ನು ತಪ್ಪಾಗಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರು ತಿಳ್ಕೊಳ್ತಾ ಇದ್ದಾರೆ.
ಹ್ಮ್
ಆ ಒಂದು ರೀತಿಲಿ ಅವ್ರ ಆಟನ ಅವರು ಸರಿಯಾಗಿ ಆಡೋಕ್ಕಾಗ್ತಿಲ್ಲ ಅನ್ಕೊತೀನಿ.
ಹ್ಮ್
ಆದರೆ ಇದೇ ರೀತಿ ನಿನ್ನೆ ಈ ಹೋದ ವೀಕಿಂದ ಏನು ಚೆನ್ನಾಗಿ ಆಡ್ತಾ ಇದ್ದಾರೆ ಅದನ್ನೇ ಮುಂದುವರ್ಸ್ಕೊಂಡೋದ್ರೆ ಮುಂದೆ ಅವರಿಗೂ ಹೆಲ್ಪ್ ಆಗುತ್ತೆ ಅನ್ಕೊಂತೀನಿ.
ಹ್ಮ್ ಇನ್ನು ನಿನ್ನೆ ಮತ್ತೆ ಮೊನ್ನೆ ವೀಕೆಂಡ್ನಲ್ಲಿ ಏನೆಲ್ಲ ಎಂಟರ್ಟೈನ್ಮೆಂಟ್ ಪಾರ್ಟ್ ಏನೇನಿತ್ತು?
ಅದು ಗಿಲ್ಲಿ ಅವರಿಗೆ ಫೋಟೋ ತೋರಿಸಿ ಅದೊಂದು ಚೆನ್ನಾಗಿತ್ತು.
ಗಿಲ್ಲಿ ಅವ್ರದ್ದು. ಹ್ಮ್ ಹ್ಮ್
ಮತ್ತು ಸುದೀಪ್ ಸರ್ ಅವರು ಕಾಮಿಡಿಯ ಏನು ಸಂಡೇ ಅಂದರೆ ಒಂದು ಫನ್ ಥರ ಅವರು ಇದು ಟ್ರೀಟ್ ಮಾಡ್ತಾರೆ, ಅದೆಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ ಜೊತೆಗೊಂದು ಎಲಿಮಿನೇಷನ್ ಶಾಕ್ ಕೂಡ ಕೊಟ್ಟರು. ಹ್ಮ್ ಹ್ಮ್
ಹೌದು, ಅದು ಚೆನ್ನಾಗಿತ್ತು ಅನ್ಕೊತೀನಿ. ಯಾಕಂದರೆ ಅಲ್ಲಿ ಮತ್ತೆ ಬೇರೆ ಬೇರೆದೇ ನಾವು ನೋಡಿಬಿಟ್ವಿ. ಅಲ್ಲಿ ಅವ್ರಿಗೆ ಏನಂದರೆ ಅಲ್ಲಿ ಟಾಸ್ಕ್ ಅವರಿಗೆ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆ ರೀತಿ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ರು.
ಹ್ಮ್
ಆಮೇಲೆ ಒಂದು ಶಾಕಿಂಗ್ ಆಗಿ ಡಬಲ್ ಎಲಿಮಿನೇಷನ್ ಅಂತ ಹೇಳಿ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಶಾಕ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ತುಂಬ ನೋವು ಅನುಭವಿಸಿದ್ರು ಇಬ್ಬರು ಹುಡುಗಿರು.
ಹ್ಮ್
ಆಮೇಲೆ ನೋ ಎಲಿಮಿನೇಷನ್ ಅಂತ ಹೇಳಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟರು, ಚೆನ್ನಾಗಿತ್ತು ಈ ರೀತಿ ಎಂಟರ್ಟೈನ್.
ಹ್ಮ್ ಹ್ಮ್ ಸೊ ಇವತ್ತಿಂದು ಎಪಿಸೋಡ್ಸ್ ಅಂದರೆ ನೀವು ಹೇಳಿದ್ರಿ ಜಾನ್ವಿ ಮತ್ತು ಅಶ್ವಿನಿ ದೂರ ದೂರ ಇರೋ ಥರ ಕಾಣಿಸ್ತಿದೆ ಪ್ರೋಮೋದಲ್ಲಿ ಅಂತ. ಸೊ ಈ ವೀಕ್ ಏನೆಲ್ಲ ಆಗ್ಬೋದು, ಇವತ್ತಿನ ಎಪಿಸೋಡಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಅದೇ ಈ ಒಂದು ಇವತ್ತಿನ ಪ್ರೊಮೋದಲ್ಲಿ ಏನಂದರೆ ಒಬ್ರನ್ನೊಬ್ಬರ ವಿರೋಧಿಸ್ಕೊಳ್ಳೋದು ಅನ್ನೋ ಒಂದು ರೀತಿಯಲ್ಲಿ ಗೇಮ್ ಕೊಟ್ಟಂಥ ರೀತಿಯಲ್ಲಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ಆ ಒಂದು ವಿಚಾರದಲ್ಲಿ ಜಾನ್ವಿ ಅವರಿಗೆ ಮತ್ತು ಅಶ್ವಿನಿ ಅವರಿಗೆ ಎಲ್ಲೋ ಒಂದು ಕಡೆ ಮನಸ್ತಾಪಗಳಾಗ್ತಿರೋದನ್ನು ನಾವು ನೋಡಿದ್ವಿ.
ಹ್ಮ್
ಒಬ್ಬರನ್ನ ತುಳಿದು ಮುಂದೆ ಹೋಗ್ತೀವಿ ಅನ್ನೋ ಪದಗಳು ಅಲ್ಲಿ ಬಳಸ್ಕೊಂಡಿದ್ದಾರೆ.
ಹ್ಮ್
ಇದೇ ರೀತಿ ಚೆನ್ನಾಗಿ ಆಡಿದರೆ ಜಾನ್ವಿ ಮತ್ತು ಅಶ್ವಿನಿ ಅವರು ಏನು ಇಬ್ಬರು ಒಟ್ಟಿಗೆ ಆಡಿ ಅವ್ರ ಆಟನ ಹಾಳು ಮಾಡ್ಕೊತಿದಾರಲ್ಲ, ಅವ್ರಿಗೊಂದು ಒಳ್ಳೆ ಅಪರ್ಚುನಿಟಿ ಅನ್ಕೊಂತೀನಿ. ಜನರಿಗೂ ಒಂದು ಖುಷಿ ವಿಚಾರ ಅಂದರೆ ಅವರಿಬ್ಬರು ಬೇರೆ ಬೇರೆ ಆಗ್ತಿರೋದು, ಜನಗಳ ಉದ್ದೇಶನೂ ಅದೇ ಇತ್ತು ಅನ್ಕೊಂತೀನಿ. ಯಾಕಂದರೆ ಅವರಿಬ್ಬರು ಸೇರಿ ಮನೆ ವಾತಾವರಣ ಹಾಳು ಮಾಡ್ತಿದ್ದಾರೆ ಅನ್ನೋ ಒಂದು ವಿಚಾರದಲ್ಲೇ ಜನರಿಗೆ ಕಾಣ್ತಾ ಇತ್ತು. ಆ ಒಂದು ವಿಚಾರದಲ್ಲಿ ಇವರಿಬ್ಬರು ಬೇರೆ ಬೇರೆ ಆದರೆ ಇವರು ಇಂಡಿವಿಜುವಲ್ ಗೇಮ್ ಹೇಗಿರುತ್ತೆ. ಈಗ ಜಾನ್ವಿ ಅವರು ಆಲ್ಮೋಸ್ಟ್ ಆಗಿ ಅಶ್ವಿನಿ ಅವರ ಬೆಂಬಲದಿಂದನೇ ಇಲ್ಲಿ ತನಕ ಬಂದರು ಅನ್ಕೊಂತೀನಿ. ಯಾಕಂದ್ರೆ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ರು ಎಲಿಮಿನೇಷನ್ ಇಂದ ಬಚಾವಾಗೋದು. ಅದೆಲ್ಲ ಒಂದ್ ಕಡೆ ಸುಧೀರ್ ಅವರು ಮತ್ತೆ ಅಶ್ವಿನಿ ಅವರಿಂದನೇ ಅವರ ಫೈನಲ್ ವೀಕ್ ತನಕ ದಾಟ್ ಬಂದ್ರು ಅನ್ಕೊಂತೀನಿ. ಇಲ್ಲಾಂದ್ರೆ ಹೇಳಕ್ ಬರ್ತಿರ್ಲಿಲ್ಲ, ಫೈನಲ್ ಚೇಂಜ್ ಆಗಿರ್ಬೋದು ಇತ್ತು ಅನ್ಕೊಂತೀನಿ. ಆ ಒಂದು ಇದು ವಿಷಯದಲ್ಲಿ ನೋಡಕ್ ಬಂದ್ರೆ ಜಾನ್ವಿ ಅವರು ಇಂಡಿವಿಜುವಲ್ ಆಗಿ ಹೇಗೆ ಆಡ್ತಾರೆ ಅನ್ನೋದು ನಾವು ನೋಡ್ಬೇಕಾಗಿದೆ. ಅದು ಈ ವಾರ ಕಾಣ್ಬೋದು ಅನ್ಕೊಂತೀನಿ.
ಇನ್ನು ಈಗ ಅಶ್ವಿನಿ ಮತ್ತೆ ಜಾನ್ವಿ ದೂರ ದೂರ ಆಗಿರೋದ್ರಿಂದ ಇದು ಯಾರಿಗೆ ಅಡ್ವಾಂಟೇಜು, ಯಾರಿಗೆ ಡಿಸ್ಅಡ್ವಾಂಟೇಜ್ ಅಂತ ಅನ್ಸುತ್ತೆ? ಅಂದ್ರೆ ಯಾರು ಯಾರು ಶ್ಯಾಡೋಲ್ ಇದ್ರು ಇಷ್ಟು ದಿನ ಅಂತ?
ನಾವು ನೋಡ್ದಂಗೆ ಅಶ್ವಿನಿ ಅವರ ಒಂದು ಒಳ್ಳೆ ಆಟನ ಆಡ್ಬೋದು ಅನ್ಕೊಂತೀನಿ. ಅವರು ತಪ್ಪಾಟ ಆಡಿದ್ದಾರೆ, ಮುಂದಿನ ದಿನಗಳು ಚೆನ್ನಾಗಿ ಆಡಿದ್ರೆ ಒಂದು ಒಳ್ಳೆ ಆಟನ ನೋಡ್ಬೋದು. ಆದರೆ ಜಾನ್ವಿ ಅವರು ಅವ್ರ ನೆರಳಿಂದನೇ ಅವ್ರು ಬಂದಿರೋದು ಅನ್ಕೊಂತೀನಿ. ಯಾಕಂದರೆ ನಾವು ನೋಡಿದ್ವಿ ಕೆಲವೊಂದಿಷ್ಟು ಕಡೆ ಬೇಕು ಅಂತಲೇ ಅವರು ಅನ್ಫೇರ್ ಆಗಿ ಅವರನ್ನು ಸಪೋರ್ಟ್ ಮಾಡಿರೋದನ್ನು ನೋಡಿದ್ವಿ. ಅದು ವೀಕೆಂಡಲ್ಲೂ ಮಾತುಕತೆಗಳು ನಡೆದಿದ್ವು. ಜಾನ್ವಿ ಅವರು ಅಶ್ವಿನಿ ಸಪೋರ್ಟಿಂದಾನೇ ಬಂದಿದ್ರು ಅನ್ಕೊಂತ.
ಸೊ ಇವಾಗ ಅಶ್ವಿನಿ ಅವರು ನಾವಿವಾಗ ನೋಡ್ತಾ ಹೋಗೋದಾದ್ರೆ ಅವ್ರು ಎಲ್ಲರ ಜೊತೆನೂ ಇವಾಗ ಚೆನ್ನಾಗಿದ್ದಾರೆ. ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ಗಳ ಜೊತೆ ಚೆನ್ನಾಗಿದ್ದಾರೆ, ಮೂರು ಜನ ಜೊತೆ. ಅಂದ್ರೆ ಯಾರೆಲ್ಲ ಅವ್ರನ್ನ ಅಪೋಸ್ ಮಾಡ್ತಿದ್ರು ಅವ್ರ ಜೊತೆ ಇವಾಗ ಚೆನ್ನಾಗಿದ್ದಾರೆ. ಬಟ್ ಜಾನ್ವಿ ಅವ್ರಿಗೆ ಈಗ ನಿಜವಾದ ಟಾಸ್ಕ್ ಅಂತ ಅನ್ಸುತ್ತೆ, ಯಾಕಂದ್ರೆ ಅಶ್ವಿನಿ ಅವರಿಂದ ದೂರ ಆಗಿರೋದ್ರಿಂದ. ಸೊ ಜಾನ್ವಿ ಅವರು ಹೇಗೆ ಆಡ್ಕೊಂಡು ಹೋದ್ರೆ ಒಳ್ಳೇದು? ಅಂದ್ರೆ ಎಲ್ಲರ ಜೊತೆ ಸಂಬಂಧ ಮತ್ತೆ ಸರಿ ಮಾಡ್ಕೊಂಡು ಹೋಗಕ್ ಆಗುತ್ತಾ ಅವ್ರ ಕೈಲಿ, ಏನ್ ಅನ್ಸುತ್ತೆ?
ಅವರು ಈ ಒಂದು ಹಿಂದಿನ ವಾರಗಳಲ್ಲಿ ಅಶ್ವಿನಿ ಅವ್ರಕ್ಕಿಂತನೂ ಜಾಸ್ತಿ ಜನಗಳಿಗೆ ಟಾರ್ಗೆಟ್ ಮಾಡಿರೋದು, ಕಂಟೆಸ್ಟೆಂಟ್ಗಳಿಗೆ ಟಾರ್ಗೆಟ್ ಮಾಡಿರೋದು ಜಾನ್ವಿ ಅವರೇ ಅನ್ಕೊಂತೀನಿ. ರಕ್ಷಿತಾ ವಿಚಾರದಲ್ಲಾಗಿದ್ರು ಬಂದು ಅಲ್ಲಿ ಬಂದು ಡ್ಯಾನ್ಸ್ ಮಾಡಿರೋದು ವಿಚಾರ ಆಗಿರಲಿ, ಅವರಿಗೆ ನೋವು ಕೊಟ್ಟಿರೋದು ವಿಚಾರ ಆಗಿರಲಿ, ಕೆಲವೊಂದಿಷ್ಟು ರಫ್ ವರ್ಡನ್ನು ಯೂಸ್ ಮಾಡಿರೋದು ಜಾನ್ವಿ ಅವರೇ ಅನ್ಕೊಂತೀನಿ. ಯಾಕಂದರೆ ನಿನ್ನೆ ನೋಡಿದ್ವಿ, ರಿಷಾ ಅವ್ರಿಗೆ ತಿರ್ಗಾಕೊಂಡಿದ್ದಾರೆ. ರಿಷಾ ಅವರು ಸಾಮಾನ್ಯದಂಗೆ ಅದನ್ನು ಅಲ್ಲಿಗೆ ಬಿಡೋ ಹಾಗೆ ಕಾಣ್ತಾ ಇಲ್ಲ. ಅವರು ಅದನ್ನು ತುಂಬ ಪರ್ಸ್ನಲ್ ಆಗಿ ತಗೊಂಡಿದ್ದಾರೆ ತಮ್ಮ. ಯಾಕಂದರೆ ಅವರು ನಡವಳಿಕೆ ಒಬ್ಬ ನಟನಿಗಿರ್ಬೇಕಾದ ಅದು ಇದು ಅಂತೆಲ್ಲ ಹೇಳಿದಲ್ಲ, ಅದು ಅವ್ರಿಗೆ ಒಂದು ಸ್ವಲ್ಪ ಟ್ರಿಗರ್ ಆಗಿದೆ ಅನ್ಕೊಂತೀನಿ. ಆ ಒಂದು ವಿಚಾರದಲ್ಲಿ ರಿಷಾ ಅವರು ಎಲ್ಲೊಂದು ಕಡೆ ಸುಮ್ಮನೆ ಇರೋ ರೀತಿ ಕಾಣ್ತಾ ಇಲ್ಲ. ಅವ್ರಿಗೆ ಅದು ತುಂಬ ಮುಂದೆ ಮುಂದೆ ದಿನಗಳಲ್ಲಿ ರಿಷಾ ಮತ್ತು ಜಾನ್ವಿ ಅವ್ರದ್ದು ಭಿನ್ನಾಭಿಪ್ರಾಯಗಳು ಮುಂದುವರೆದ್ರೆ ಇಬ್ಬರಿಗೂ ಒಂದು ಆಟದಲ್ಲಿ ಮಜಾ ಸಿಗೋದಂತ ಗ್ಯಾರಂಟಿ ಅನ್ಕೊಂತೀನಿ.
ಅಂದ್ರೆ ಬೇರೆ ಬೇರೆ ಆಪೋಸಿಟ್ ಟೀಮ್ಗೆ ಹಾಕಬೇಕು ಅಶ್ವಿನಿ ಮತ್ತೆ ಜಾನ್ವಿ ಅವ್ರನ್ನ, ಅವ್ರಿಗೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈಗ ಅಕಸ್ಮಾತ್ ಏನಾದರೂ ಈ ವೀಕಲ್ಲಿ ಇಡೀ ಮನೆನೇ ನಾಮಿನೇಟ್ ಆದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮಗೆ ಅನ್ಸುತ್ತೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಜಾನ್ವಿ ಅವರು ಅನ್ಕೊಂತೀನಿ. ಜಾನ್ವಿ ಅವರು ಎಲ್ಲೋ ಜನಗಳ ಮನ್ಸು ಗೆಲ್ಲೋದ್ರಲ್ಲಿ ಹಿಂದೆ ಉಳಿದಿದ್ದಾರೆ ಅನ್ಕೊಂತೀನಿ. ಇಲ್ಲ ಆದ್ರೆ ಅಭಿಷೇಕ್ ಅವರು ಅನ್ಕೊಂತೀನಿ. ಅಭಿಷೇಕ್ ಅವರು ಗುರುಸ್ಕೊಳ್ತಾ ಇಲ್ಲ ಅನ್ಕೊಂತೀನಿ. ಚೆನ್ನಾಗಿರೋ ಆಟನ ಅವರು ಆಡೋಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ಕೊತೀನಿ.
ಹೌದು.
ಎಲ್ಲಿ ಅವ್ರಿಗೆ ಒಂದು ಸ್ಟ್ಯಾಂಡ್ ತೊಗೊಬೇಕು, ಅಲ್ಲೂ ಅವ್ರು ಸ್ಟ್ಯಾಂಡ್ ತೊಗೊಳೋದ್ರಲ್ಲಿ ಎಲ್ಲೋ ಹಿಂದುಳಿತಾ ಇದ್ದಾರೆ ಅನ್ಕೊತೀನಿ.
ಹ್ಮ್ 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 ಓಕೆ, thank you ಇನ್ನು ಇಷ್ಟೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ.
ನಮಸ್ತೆ.
ಎಸ್, ಇವತ್ತಿನಿಂದ ಹೊಸ ಆಟ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವೈಲ್ಡ್ ಕಾರ್ಡ್ ಎಂಟ್ರೀಸಲ್ಲಿ ಯಾರೆಲ್ಲ ಮನೆ ಒಳಗಡೆ ಬಂದಿದ್ದಾರೆ ಅವರೆಲ್ಲ ಲಾಂಚ್ ಟೈಮಲ್ಲಿ ಅಶ್ವಿನಿ ಗೌಡನ ಹೇಟ್ ಮಾಡ್ತಾಯಿದ್ರು. ಬಟ್ ಈಗ ಒಬ್ರೊಬ್ಬರೇ ಅವರಿಗೆ ಕ್ಲೋಸ್ ಆಗ್ತಿದ್ದಾರೆ. ಇನ್ನೊಂದು ಕಡೆ ಜಾನ್ವಿ ಹಾಗೆ ಅಶ್ವಿನಿ ದೂರ ದೂರ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇದೆಲ್ಲವನ್ನ ಕಾದ್ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.